ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ನಿನ್ನೆ ದಿನ ನಾವು model question paper ಒಂದನ್ನು ಸಾಲ್ವ್ ಮಾಡ್ತಾ ಇದ್ವಿ. ಭೌತಶಾಸ್ತ್ರದ ಒಂದು ಭಾಗ ಆಗಿದೆ. ನೆಕ್ಸ್ಟ್ ರಾಸಾಯನಶಾಸ್ತ್ರ ಭಾಗ ಬಿ ಇದನ್ನು ಅಧ್ಯಯನ ಮಾಡೋಣ. model question paper ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ model question paper ಒಂದು ಭಾಗ ಬಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ಅಧ್ಯಯನವನ್ನು ಮಾಡೋಣ. ಮೊದಲನೇ ಪ್ರಶ್ನೆ, ನೀರಿನ ವಿದ್ಯುತ್ ವಿಭಜನೆಯಿಂದ ಹೈಡ್ರೋಜನ್ ಮತ್ತು ಆಕ್ಸಿಜನ್ ಅನಿಲಗಳು ಉಂಟಾಗುವ ಕ್ರಿಯೆಯು ಯಾವ ಕ್ರಿಯೆ ಅಂತ ಕೇಳಿದರೆ ಅದು ಅಂತರೋಷ್ಣಕ ಕ್ರಿಯೆಯಾಗಿದೆ. ಪ್ರಶ್ನೆ ಎರಡು, ಅಲ್ಕಿನ್ನ ಐದನೇ ಸದಸ್ಯನ ಅಣುವಿನಲ್ಲಿರುವ ಕಾರ್ಬನ್ ಮತ್ತು ಹೈಡ್ರೋಜನ್ ಪರಮಾಣುಗಳ ಸಂಖ್ಯೆ ಕಾರ್ಬನ್ ಆರು, ಹೈಡ್ರೋಜನ್ ಹನ್ನೆರಡು. ನೆಕ್ಸ್ಟ್ ಕ್ವಶನ್, ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಕೊಡುವ ಕಾರ್ಬನ್ನ ಗುಣ ಕೆಟನೀಕರಣ. ಸ್ವಲ್ಪ ದೊಡ್ಡದು ಕೆಟನೀಕರಣ ಅಂತ ಕರಿತೀವಿ. ಕೆಟನೀಕರಣ ಎಂದರೇನು ಪ್ರಶ್ನೆಯನ್ನು ಕೇಳಬಹುದು. ಕಾರ್ಬನ್ ಇತರೆ ಕಾರ್ಬನ್ ಪರಮಾಣುಗಳೊಂದಿಗೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡುವ ಕಾರ್ಬನ್ನ ಗುಣವನ್ನು ಕೆಟನೀಕರಣ ಎನ್ನುವರು. ನೆಕ್ಸ್ಟ್ ಕ್ವಶನ್, ಕಮಟುವಿಕೆಯನ್ನು ತಡೆಗಟ್ಟಲಾಗುತ್ತದೆ, ಕಾರಣ ಕೊಡಿ. ಎಣ್ಣೆ ಅಥವಾ ಕೊಬ್ಬಿನ ಪದಾರ್ಥಗಳನ್ನು ಗಾಳಿಯ ಡಬ್ಬಿಗಳಲ್ಲಿ ಇಡುವುದು, ಗಾಳಿ ಇಲ್ಲದಂತಹ ಡಬ್ಬಿಗಳಲ್ಲಿ ಇಡುವುದರಿಂದ ಕಮಟುವಿಕೆಯನ್ನು ನಾವು ತಡೆಗಟ್ಟಬಹುದು. ನೆಕ್ಸ್ಟ್ ಕ್ವಶನ್, ಆಮ್ಲ ಶಾಮಕದ ಪಿ ಎಚ್ ಮೌಲ್ಯವನ್ನು ಏಳಕ್ಕಿಂತ ಹೆಚ್ಚು, ಕಾರಣ ಕೊಡಿ. ಏಕೆಂದರೆ ಸಾಮಾನ್ಯವಾಗಿ ಆಮ್ಲ ಶಾಮಕಗಳಾಗಿ ಸೌಮ್ಯ ಪ್ರತ್ಯಾಮ್ಲವನ್ನು ಬಳಸುತ್ತೇವೆ, ಆದ್ದರಿಂದ ಅದರ ಪಿ ಎಚ್ ಏಳಕ್ಕಿಂತ ಕಡಿಮೆ ಇರುತ್ತದೆ. ಎಥನಾಲನ್ನು ಎಥನೋಯಿಕ್ ಆಮ್ಲವನ್ನಾಗಿ ಪರಿವರ್ತಿಸುವುದನ್ನು ಉತ್ಕರ್ಷಣ ಕ್ರಿಯೆ ಎನ್ನುತ್ತಾರೆ. ಏಕೆ? ಏಕೆಂದರೆ ಎಥನಾಲನ್ನು ಎಥನೋಯಿಕ್ ಆಮ್ಲವನ್ನಾಗಿ ಪರಿವರ್ತಿಸುವಾಗ ಒಂದು ಆಕ್ಸಿಜನ್ ಪರಮಾಣು ಸೇರ್ಪಡೆಯಾಗುತ್ತದೆ, ಆದ್ದರಿಂದ ಇದು ಉತ್ಕರ್ಷಣ ಕ್ರಿಯೆಯಾಗಿದೆ. ನೆಕ್ಸ್ಟ್ ಕ್ವಶನ್, ರಚನಾ ಸಮಾಂಗಿಗಳು ಎಂದರೇನು? ಬ್ಯೂಟೇನ್ನ ರಚನಾ ಸಮಾಂಗಿಗಳನ್ನು ಬರೆಯಿರಿ. ಒಂದೇ ಅಣುಸೂತ್ರ ಆಗಿದ್ದು ಆದರೆ ಬೇರೆ ಬೇರೆ ರಚನಾ ಸೂತ್ರವನ್ನು ಹೊಂದಿದ್ದರೆ ಅದನ್ನು ನಾವು ರಚನಾ ಸಮಾಂಗಿಗಳು ಅಂತ ಕರಿತೇವೆ. ಬ್ಯೂಟೇನ್ನ ರಚನಾ ಸಮಾಂಗಿಗಳು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಈ ರೀತಿ ಬಿಡಿಸಬೇಕು. ನೆಕ್ಸ್ಟ್ ಕ್ವಶನ್, ಕ್ರಿಯಾಗುಂಪು ಎಂದರೇನು? ಪ್ರೊಪೆನಾಲ್ ಮತ್ತು ಪ್ರೊಪೆನಾಲ್ನಲ್ಲಿರುವ ಕ್ರಿಯಾಗುಂಪುಗಳನ್ನು ಬರೆಯಿರಿ. ಕಾರ್ಬನ್ ಸಂಯುಕ್ತಗಳಿಗೆ ವಿಶೇಷ ಗುಣಗಳಿಗೆ ಕಾರಣವಾಗುವ ಗುಂಪುಗಳಿಗೆ ಕ್ರಿಯಾಗುಂಪುಗಳು ಎನ್ನುತ್ತೇವೆ. ಪ್ರೊಪೆನಾಲ್ ಇತ್ತಂದರೆ ಸಿ ಎಚ್ ಒ, ಪ್ರೊಪೆನಾಲ್ ಇತ್ತಂದರೆ ಓ ಎಚ್ ಸೇರಿಸಬೇಕು.
ನೆಕ್ಸ್ಟ್ ಕ್ವಶನ್, ಆಮ್ಲಗಳು ಮತ್ತು ಪ್ರತ್ಯಾಮ್ಲಗಳ ಸ್ವಭಾವವನ್ನು ಪತ್ತೆ ಹಚ್ಚಲು ನೀಲಿ ಲಿಟ್ಮಸ್ ಮತ್ತು ಕೆಂಪು ಲಿಟ್ಮಸ್ ಕಾಗದಗಳು ಹೇಗೆ ಸಹಕಾರಿಯಾಗಿವೆ? ಆಮ್ಲಗಳೊಂದಿಗೆ ವರ್ತಿಸಿ ನೀಲಿ ಲಿಟ್ಮಸ್ ಕೆಂಪು ಬಣ್ಣಕ್ಕೆ ಪರಿವರ್ತನೆ ಆಗುತ್ತದೆ. ಕೆಂಪು ಲಿಟ್ಮಸ್ ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಹೀಗೆ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಸ್ವಭಾವವನ್ನು ಕಂಡುಹಿಡಿಯಲು ಕೆಂಪು ಮತ್ತು ನೀಲಿ ಲಿಟ್ಮಸ್ ಪೇಪರ್ ಸಹ ಸಹಾಯಕಾರಿಯಾಗಿದೆ. ನೆಕ್ಸ್ಟ್ ಕ್ವಶನ್ ನೋಡಿ, ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳ ನಡುವಿನ ಯಾವುದಾದರೂ ಎರಡು ವ್ಯತ್ಯಾಸಗಳನ್ನು ಬರೆಯಿರಿ. ಪರ್ಯಾಪ್ತ ಅಂದರೆ ಕಾರ್ಬನ್ ಕಾರ್ಬನ್ ನಡುವೆ ಏಕಬಂಧ ಇದ್ದರೆ ಅದು ಪರ್ಯಾಪ್ತ, ಕಾರ್ಬನ್ ಕಾರ್ಬನ್ ನಡುವೆ ದ್ವಿಬಂಧ ಅಥವಾ ತ್ರಿಬಂಧ ಇದ್ದರೆ ಅದು ಅಪರ್ಯಾಪ್ತ ಕಾರ್ಬನ್. ಗಾಳಿಯಲ್ಲಿ ಉರಿಸಿದಾಗ ಪರ್ಯಾಪ್ತ ಹೈಡ್ರೋಕಾರ್ಬನ್ ಶುದ್ಧ ನೀಲಿ ಜ್ವಾಲೆಯೊಂದಿಗೆ ಉರಿಯುತ್ತದೆ, ಉದಾಹರಣೆಗೆ ಮೀಥೇನ್. ಇನ್ನು ಅಪರ್ಯಾಪ್ತ ಹೈಡ್ರೋಕಾರ್ಬನ್ ಗಾಳಿಯಲ್ಲಿ ಉರಿಸಿದಾಗ ಹಳದಿ ಜ್ವಾಲೆಯೊಂದಿಗೆ ಉರಿಯುತ್ತದೆ, ಉದಾಹರಣೆ ಈಥೇನ್, ಈಥೀನ್ ಅಥವಾ ಈಥೈನ್. ಲೋಹದ ಮೇಲೆ ಹಬೆಯ ವರ್ತನೆ ತೋರಿಸುವ ಉಪಯೋಗಿಸುವ ಉಪಕರಣದ ಚಿತ್ರವನ್ನು ಬಿಡಿಸಿರಿ. ಇಲ್ಲಿ ಕೊಟ್ಟ ನೋಡ್ರಿ, ಲೋಹದ ಮೇಲೆ ಹಬೆಯ ವರ್ತನೆ ಮೂರು ಅಂಕ ಕೇಳ್ತಾರೆ. ಅಥವಾ ಇನ್ನೊಂದು ಹೈಡ್ರೋಜನ್ ಅನಿಲದ ಬಿಡುಗಡೆ ಪಾಪ್ ಶಬ್ದದೊಂದಿಗೆ. ಕೆಳಗಿನ ರಾಸಾಯನಿಕ ಕ್ರಿಯೆಗಳಿಗೆ ಸರಿದೂಗಿದ ರಾಸಾಯನಿಕ ಸಮೀಕರಣ ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ರಿ, ನೈಸರ್ಗಿಕ ಅನಿಲ C H two plus O two, carbon dioxide H two O plus ಉಷ್ಣ. ಆಮೇಲೆ ಪೊಟ್ಯಾಸಿಯಂ ನೀರಿನೊಂದಿಗೆ ವರ್ತಿಸಿದಾಗ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಮತ್ತು ಹೈಡ್ರೋಜನ್ ಅನಿಲ ಬಿಡುಗಡೆ ಆಗುತ್ತದೆ. ನೆಕ್ಸ್ಟ್ ತಾಮ್ರದ ಸಲ್ಫೇಟ್ ಕಬ್ಬಿಣವನ್ನು ಹಾಕಿದಾಗ ಕಬ್ಬಿಣದ ಸಲ್ಫೇಟ್ ಮತ್ತು ತಾಮ್ರ ಬಿಡುಗಡೆ ಆಗುತ್ತದೆ. ನೆಕ್ಸ್ಟ್ ಕ್ವಶನ್, ಬೇರಿಯಂ ಕ್ಲೋರೈಡ್ ದ್ರಾವಣವು ಅಲ್ಯೂಮಿನಿಯಂ ಸಲ್ಫೇಟ್ ದ್ರಾವಣದೊಂದಿಗೆ ವರ್ತಿಸುವ ಕ್ರಿಯೆಯು ಯಾವ ವಿಧದ ರಾಸಾಯನಿಕ ಕ್ರಿಯೆಯಾಗಿದೆ? ಇದು ದ್ವಿಸ್ಥಾನ ಪಲ್ಲಟ. ಈ ಕ್ರಿಯೆಯು ದ್ವಿಸ್ಥಾನ ಪಲ್ಲಟ ಕ್ರಿಯೆಯಾಗಿದೆ. ಸರಿದೂಗಿದ ರಾಸಾಯನಿಕ ಸಮೀಕರಣ ಬರೆಯಿರಿ. ಇದು ನೋಡಿ, ದ್ವಿಸ್ಥಾನ ಪಲ್ಲಟ, barium chloride aluminium sulphate, barium sulphate aluminium chloride. Next question, N A O H, calcium hydroxide, hydrogen ಮತ್ತು ಕ್ಲೋರಿನ್ ವಸ್ತುಗಳನ್ನು ನಿಮಗೆ ನೀಡಲಾಗಿದೆ. ಇವುಗಳಲ್ಲಿ ಯಾವ ವಸ್ತುಗಳು ಆಯ್ಕೆ ಮಾಡಿಕೊಂಡು ಬ್ಲೀಚಿಂಗ್ ಪೌಡ್ ಪುಡಿಯನ್ನು ತಯಾರಿಸುವಿರಿ? ಬ್ಲೀಚಿಂಗ್ ಪುಡಿಯನ್ನು ರಾಸಾಯನಿಕ ಹೆಸರು ಮತ್ತು ಅಣುಸೂತ್ರವನ್ನು ಬರೆಯಿರಿ. ಅದರ ಉಪಯೋಗ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಮತ್ತು ಕ್ಲೋರಿನ್, ಕ್ಯಾಲ್ಸಿಯಂ ಆಕ್ಸಿ ಕ್ಲೋರೈಡ್, ನಾವು ಚಲುವೆ ಪುಡಿ ಅಂತ ಕರಿತೀವಿ ನೋಡ್ರಿ, ಅದನ್ನು ನಾವು ಇವರು ಬ್ಲೀಚಿಂಗ್ ಪುಡಿ ಅಂತ ಬರೆದಿದ್ದಾರೆ. ಚಲುವೆ ಪುಡಿಯ ರಾಸಾಯನಿಕ ಹೆಸರು ಕ್ಯಾಲ್ಸಿಯಂ ಆಕ್ಸಿ ಕ್ಲೋರೈಡ್, ಅಣುಸೂತ್ರ C A O C L two. ಇನ್ನು ಉಪಯೋಗಗಳು, ಬಟ್ಟೆ ಕಾರ್ಖಾನೆಗಳಲ್ಲಿ ಹತ್ತಿ ಮತ್ತು ನಾರಿಗೆ ಬಿಳುಪನ್ನು ನೀಡಲು, ಕಾಗದ ಕಾರ್ಖಾನೆಗಳಲ್ಲಿ ಮರದ ತಿರುಳಿಗೆ ಬಿಳುಪನ್ನು ನೀಡಲು ಲಾಂಡ್ರಿಗಳಲ್ಲಿ ಬಳಸುತ್ತಾರೆ. ಅನೇಕ ರಾಸಾಯನಿಕ ಕಾರ್ಖಾನೆಗಳಲ್ಲಿ ಉತ್ಕರ್ಷಣಕಾರಿಯಾಗಿ ಬಳಸುತ್ತಾರೆ. ಕುಡಿಯುವ ನೀರನ್ನು ಕ್ರಿಮಿಮುಕ್ತಗೊಳಿಸಲು ಸೋಂಕುನಾಶಕವಾಗಿ ಬಳಸುತ್ತಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಇಪ್ಪತ್ತೈದು, ಸಲ್ಫೈಡ್ ಅದುರಿನಿಂದ ಸತುವಿನ ಉದ್ಧರಣೆಯನ್ನು ವಿವರಿಸಿ. ಸಲ್ಫೈಡ್ ಅದರು ಹುರಿದಾಗ ಸತುವಿನ oxide sulphur dioxide, sulphur trioxide ಆಗಿ ಬಿಡುಗಡೆಯಾಗುತ್ತದೆ. ಈ ಕ್ರಿಯೆಗಳ ನಂತರ ಸತುವನ್ನು ನಾವು ಅಪಕರ್ಷಣಗೊಳಿಸಿದಾಗ ಸೂಕ್ತ ಅಪಕರ್ಷಣಕಾರಿಯಿಂದ ಅಪಕರ್ಷಿಸಬೇಕು. ಅಂದರೆ ಕಾರ್ಬನ್ನನ್ನು ನಾವಿಲ್ಲಿ ಅಪಕರ್ಷಣಕಾರಿಯಾಗಿ ಬಳಸ್ತೀವಿ. ಸತು ಮತ್ತು ಕಾರ್ಬನ್ ಡೈಆಕ್ಸೈಡ್ ಬೇರೆಯಾಗುತ್ತದೆ. ನೆಕ್ಸ್ಟ್ ಕ್ವಶನ್ ಬಿ ನೋಡ್ರಿ, ಎಲೆಕ್ಟ್ರಾನ್ಗಳ ವರ್ಗಾವಣೆಯಿಂದ ಸೋಡಿಯಂ ಕ್ಲೋರೈಡ್ ಅಣುವಿನ ಉಂಟಾಗುವಿಕೆ. ಸೋಡಿಯಂನ ಪರಮ ಪರಮಾಣು ಸಂಖ್ಯೆ ಹನ್ನೊಂದು, ಎರಡು ಎಂಟು ಒಂದು ಅಂತ ಬರ್ಕೋತೀವಿ. ಕ್ಲೋರಿನ್ ಹದಿನೇಳು, ಎರಡು ಎಂಟು ಏಳು ಅಂತ ಬರ್ಕೋತೀವಿ. ಈ ರೀತಿ ನೋಡಿ ಇಲ್ಲಿದೆ ಸೋಡಿಯಂ ಕ್ಲೋರೈಡ್ ಅಣು ಉಂಟಾಗುವಿಕೆ. ಸೋಡಿಯಂ ಹೊರಕವಚದಲ್ಲಿ ಒಂದು ಎಲೆಕ್ಟ್ರಾನ್ ಇರುತ್ತೆ, ಕ್ಲೋರಿನ್ ಹೊರಕವಚದಲ್ಲಿ ಏಳು ಎಲೆಕ್ಟ್ರಾನು. ಇದು ಪರಿಪೂರ್ಣ ಹೊರಕವಚ ಎಂಟು ಎಲೆಕ್ಟ್ರಾನ್ ಆಗಬೇಕಾದರೆ ಇಲ್ಲಿ ಒಂದು ಎಲೆಕ್ಟ್ರಾನ್ ಕಡಿಮೆ ಇದೆ, ಅದಕ್ಕಾಗಿ ಎಲೆಕ್ಟ್ರಾನ್ ಒಂದು ಸೋಡಿಯಂ ಒಂದು ಎಲೆಕ್ಟ್ರಾನ್ ಇದಕ್ಕೆ ಬಿಟ್ಟು ಕೊಡುತ್ತೆ. ಆವಾಗ ಇದು ಸೋಡಿಯಂ ಕ್ಲೋರೈಡ್ ಆಗಿ ಪರಿವರ್ತನೆ ಆಗುತ್ತದೆ. ಇದಿಷ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ model question paper, ಮೊದಲನೇ model question paper ಒಂದು. ಈ ಭಾಗ ಈ ವಿಡಿಯೋದಲ್ಲಿರುವುದು ರಾಸಾಯನಶಾಸ್ತ್ರ.